ಇದು ಕೋಟ್ಯಂತರ ಲಕ್ಷಾಂತರ ಜನ ನೋಡೋ ಶೋ ಇದು. ಯಾರೇ ಆಗ್ಲಿ ಆತರ ಕೀಳಾಗಿ ಒಂದ್ ಹೆಣ್ಮಕ್ಳನ್ನ ಬೈದಾಗ ತುಂಬಾ ಹರ್ಟ್ ಆಗುತ್ತೆ.
ಅವರು ಲಾಯರ್ ಆಗಿ ಈ ತರ ಎಲ್ಲ ಮಾತಾಡೋದ್ ಸರಿ ಅಲ್ಲ. ಅವರಿಗೂ ಗೊತ್ತಿರುತ್ತೆ ಎಷ್ಟು ರೆಸ್ಪೆಕ್ಟ್ ಕೊಡ್ಬೇಕು ಹುಡುಗಿರಿಗೆ ಅಂತ ಅನ್ಬಿಟ್ಟು.
ಟಿ ಆರ್ ಪಿಗೋಸ್ಕರನೇ ಆಗ್ಲಿ ಬೇರೆದಕ್ಕೋಸ್ಕರನೇ ಆಗ್ಲಿ ಸರ್, ಯಾವ್ದಕ್ಕೋಸ್ಕರ ಅವ್ರ ಆತರ ಬೈಯೋದ್ ಬೇಡ.
ಬಿಗ್ ಬಾಸ್ಗೆ ಚಾಲೆಂಜ್ ಮಾಡ್ತಾವ್ರೆ, ಬೈಬಾರ್ದು, ಅದೆಲ್ಲ ತಪ್ಪು.
ಸರ್. ಅದೇನೇ ಆದ್ರೂ ಹೊರ್ಗಡೆ ಅವ್ರಿದ್ದಾಗ ಅದು ಪರ್ಸನಲ್ ಸರ್. ಆದ್ರೆ ಇಲ್ಲಿ ಅವರು ಬಂದಿರೋದು ಆಟ ಆಡೋದಿಕ್ಕೆ. ಬಿಗ್ ಬಾಸ್ ಅಲ್ಲಿ ಯಾವ್ದೇ ಹೆಣ್ಮಕ್ಳಲ್ಲಿ ಒಂದು ರೆಸ್ಪೆಕ್ಟ್ ಅನ್ನೋದು ಇರುತ್ತೆ, ರೆಸ್ಪೆಕ್ಟ್ ಕೊಡ್ಬೇಕು. ಹೊರಗಡೆ ಹೋದ್ಮೇಲೆ ಅವ್ರು ಏನಾದ್ರು ಮಾಡ್ಕೊಳ್ಳಿ, ಅದು ಅವರು ಬಿಟ್ಟಿದ್ದು. ಬಟ್ ಇಲ್ಲಿ ನಾಲ್ಕ್ ಜನ ನೋಡ್ತಾರೆ, ಇವರೇ ರೆಸ್ಪೆಕ್ಟ್ ಕೊಟ್ಟಿಲ್ಲ ಅಂದ್ರೆ ಸಮಾಜದಲ್ಲಿ ಬೇರೆಯವ್ರು ಯಾರು ಕೊಡ್ತಾರೆ ಸರ್ ಹೆಣ್ಮಕ್ಳಿಗೆ ರೆಸ್ಪೆಕ್ಟ್? ಆ ಇವಾಗ ಏನೇ ಆಗ್ಲಿ ಪಬ್ಲಿಕ್ ಅಲ್ಲಿ ಈಗ ಹಿಂದೆ ಬೈದ್ರೆ ಅದು ಏನೂ ಬೇಜಾರಾಗಲ್ಲ. ಬಟ್ ಇದು ಕೋಟ್ಯಂತರ ಲಕ್ಷಾಂತರ ಜನ ನೋಡೋ ಶೋ ಇದು. ಯಾರೇ ಆಗ್ಲಿ ಆತರ ಕೀಳಾಗಿ ಒಂದ್ ಹೆಣ್ಮಕ್ಳನ್ನ ಬೈದಾಗ ತುಂಬಾ ಹರ್ಟ್ ಆಗುತ್ತೆ. ಅವ್ರ ಹತ್ರ ಬೈಬಾರ್ದು. ರಿಕ್ವೆಸ್ಟ್ ಏನಂತಂದ್ರೆ ಮುಂದೆನೂ ಅಷ್ಟೇನೆ, ಅವ್ರು ಎಲ್ಲಾ ನೋಡ್ತಾ ಇರ್ತಾರೆ, ಇವ್ರು ನೋಡೇನೆ ನಾವು ಕಲಿಯೋದು. ಆ ಟಿ ಆರ್ ಪಿಗೋಸ್ಕರನೇ ಆಗ್ಲಿ ಬೇರೆದಕ್ಕೋಸ್ಕರನೇ ಆಗ್ಲಿ ಸರ್, ಯಾವ್ದಕ್ಕೋಸ್ಕರ ಅವ್ರ ಆತರ ಬೈಯೋದ್ ಬೇಡ. ಯಾಕಂದ್ರೆ ನಾವು ಸಪೋರ್ಟ್ ಮಾಡ್ತೀವಿ, ವೋಟ್ ಮಾಡ್ತೀವಿ, ರೆಸ್ಪೆಕ್ಟ್ ಕೊಟ್ಟು ಏನಿದೆ ಗೇಮು ಅದನ್ನ ಏ ಮುಗಿಸ್ಕೊಂಡ್ ಬರ್ಲಿ.
Okay, so lawyer Jagadish double game ಆಡ್ತಿದಾರ, ಆಡ್ತಿಲ್ವಾ ಅಂತ?
ಆ ಸರ್, ಅದು ಕಾಂಪಿಟೇಷನ್ ಅಂದ್ರೆ ಅದು ಬಂದೇ ಬರುತ್ತೆ. ಅದು ಏನಂದ್ರೆ ಇದ್ರಲ್ಲಿ ಗೆಲ್ಬೇಕು ಅನ್ನೋ ಒಂದು ಹಠ ಇದೆ ಬಿಟ್ರೆ ಯಾರನ್ನು ತುಳಿಬೇಕು ಅನ್ನೋದಿಲ್ಲ. ಅವ್ರವ್ರ ಶಕ್ತಿ ಏನಿದೆ ಅದನ್ನ ತೋರಿಸ್ಲಿ. ಬಟ್ ಯಾರಿಗೂನು ಕೂಡ ಪಬ್ಲಿಕ್ ನವರು ಆ ನೋಡಿ ಬ್ಯಾಡ್ ಬಿಹೇವಿಯರ್ ಆಗೋ ತರ ಅವರು ಮಾಡದೇ ಇದ್ರೆ ಸಾಕು. ಅವ್ರು ನೋಡಿ ನಾಲ್ಕ್ ಜನ ಕಲಿತಾರೆ ಅಲ್ವಾ? ಸೊ ಒಳ್ಳೆತನದಲ್ಲಿ ಆಡಿ ಗೆದ್ದು ಬರ್ಲಿ. ನಾವು ವೋಟ್ ಮಾಡ್ತೀವಿ, ಸಪೋರ್ಟ್ ಮಾಡ್ತೀವಿ.
ಅಂದ್ರೆ ಜಗದೀಶ್ ಅವರು ಸೊ ಮಾನಸ್ ಅವ್ರಿಗೆ ಹೋಗಲ್ಲ ಅನ್ನೋದು ಎಷ್ಟು ಸರಿ ಅನ್ಸುತ್ತೆ?
ಸರಿ ಅಲ್ಲ ಅದು.
ಲೇಡೀಸ್ ಹತ್ರ ಮಾತಾಡ್ಬೋದಾ?
ಅವರು ಲಾಯರ್ ಆಗಿ ಈ ತರ ಎಲ್ಲ ಮಾತಾಡೋದ್ ಸರಿ ಅಲ್ಲ. ಅವರಿಗೂ ಗೊತ್ತಿರುತ್ತೆ ಎಷ್ಟು ರೆಸ್ಪೆಕ್ಟ್ ಕೊಡ್ಬೇಕು ಹುಡುಗಿರಿಗೆ ಅಂತ ಅನ್ಬಿಟ್ಟು. ಅವ್ರು ಎಜುಕೇಟೆಡ್ ಆಗಿ ಹಂಗೆಲ್ಲ ಮಾತಾಡೋದು ತಪ್ಪು ಅಂತ ಅನ್ಕೋತೀನಿ.
ಓಕೆ, ಸೊ ಮಾನ so lawyer Jagadish over acting ಅಲ್ವಾ? ಹೌದಾ?
ಹೌದು, ಓವರ್ ಆಕ್ಟಿಂಗ್ ಅನ್ನಿಸ್ತಾ ಇದಾರೆ ಅವ್ರು. ಬಿಗ್ ಬಾಸ್ಗೆನೆ ನಾನು ಆಚೆ ಹೋದ್ರೆ ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತ ಬಿಗ್ ಬಾಸ್ಗೆ ಹೇಳ್ತಿದ್ದಾರೆ. ಸೊ ಅದೆಲ್ಲ ಸರಿ ಅಲ್ಲ ಅಂತ ಅನ್ಸುತ್ತೆ.
ಇದು ಲಾಯರ್ ತುಂಬಾ ಇದ್ ಮಾಡ್ತಾ ಇದಾರೆ, ಬಿಗ್ ಬಾಸ್ಗೆ ಚಾಲೆಂಜ್ ಮಾಡ್ತಾವ್ರೆ, ಯಾಕೆ ಅಂತ?
ಹೌದಾ? ಓಕೆ, ಹೌದು, ಬಿಗ್ ಬಾಸ್ ಚಾಲೆಂಜ್ ಮಾಡ್ತಿದ್ದಾರೆ. ಅದೇನೆ ಮ್ಯಾಮ್, ನೀವ್ ಹೇಳ್ಬೇಕು ಯಾಕೆ ಅಂತ.
ಅದೇ ಚಾಲೆಂಜ್ ಮಾಡಿದ್ರೆ ಅವ್ರು ನಿನ್ನೆ ಇಟ್ಕೊಬೇಕು.
ಓಕೆ
ಆಟ ಚಂದ ಇವಾಗ ಅವ್ರಿದ್ರೆ.
ಓಕೆ ಮ್ಯಾಮ್, ಏನಂತಂದ್ರೆ ಸೊ lawyer Jagadish ಮಾನಸಕ್ಕೆ ಹೋಗಲ್ಲ ಅಂತಾರೆ, ಇದು ಎಷ್ಟು ಸರಿ ಅನ್ಸುತ್ತೆ?
ತಪ್ಪು ತಪ್ಪು, ಹೇಳ್ಬಾರ್ದು.
ಓಕೆ,
ಬಂದ್ಮೇಲೆ ಎಲ್ಲಾರು ಒಂದೇ, ಆಟ ಗೆಲುವು ಇದು ಇರುತ್ತೆ, ಗಲಾಟೆ ಮಾಡ್ಬಾರ್ದು.
ಹೌದು, ಆಟ ಆಡಂಗಿದ್ರೆ ಆಟ ಆಡ್ಬೇಕು, ಹೌದಲ್ವಾ ಮ್ಯಾಮ್?
ಆಡ್ಬೇಕು, ಇಲ್ಲಾಂದ್ರೆ ಬೇಡ. ಬೈ- ಬೈಬಾರ್ದು, ಅದೆಲ್ಲ ತಪ್ಪು.
ಓಕೆ, ಒಬ್ಬ ಹೆಣ್ಮಕ್ಳಿಗೆ ಈ ತರ ಅನ್ನೋದು.
ಹೋಗಿ ಅನ್ನೋದು ತಪ್ಪು, ಕರೆಕ್ಟ್ ಅದು.
Okay ma'am, lawyer Jagadish over acting ಅನ್ಸ್ತಾ ಇದೆ.
ಓವರ್.
ಓಕೆ,
ಅವ್ರಿಗೆ ಇಷ್ಟ ಇಲ್ಲ ಅಂದ್ರೆ ಬರ್ಬಾರ್ದಾಯ್ತು, ಚಾಲೆಂಜ್ ಮಾಡ್ಬಾರ್ದು.
ಹೌದು,
ಎಲ್ಲಾರು ಆಡಕ್ ಬಂದಿರೋದು, ಆಡ್ಬೇಕು, ಇಲ್ಲಾಂದ್ರೆ ಬೇಡ ಅನ್ಬೇಕು.
ಖಂಡಿತ. ಓಕೆ, ಸೊ lawyer Jagadish ಅವರು ಧನರಾಜ್ಗೆ ನೀನು ಬಿಗ್ ಬಾಸ್ಗೆ ಲಾಯಕ್ ಅಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರೆ, ಏನ್ ಹೇಳ್ತೀರಾ?
ತಪ್ಪು ಅದು, ಹೇಳ್ಬಾರ್ದು. ಲಾಯಕ್ ಇರೋದಕ್ಕೆಲ್ಲ ಬಂದಿರೋದು, ಲಾಯಕ್ ಇಲ್ದಿರ ಯಾರು ಬರಲ್ಲ ಅಲ್ವಾ?
ಹೌದು, ಖಂಡಿತ.